ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾರನಾಳ ತಾಂಡದ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ್ ರಾಜುಗೌಡ ಪರವಾಗಿ ಬಸವ ಕಲ್ಯಾಣ ಲಿಂಗಾಯತ ಸಮುದಾಯದ ಶಾಸಕ ಶರಣು ಸಲಗರ್ ಅವರು ತಮ್ಮ ಬಿ ರೇಣುಕಾಚಾರ್ಯ ಸುರಪುರ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತಯಾಚನೆ ನಡೆಸಿದರು. ಪ್ರತಿಯೊಂದು ಮನೆ ಮನೆಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ಗೆಲ್ಲಿಸಿಕೊಡಿ, ಅಭಿವೃದ್ಧಿ ಪರ ಮತಯಾಚಿಸಿ ನಿಮ್ಮ ಮಗ ರಾಜುಗೌಡರನ್ನ ಈ ಬಾರಿ ಬಹುಮತದೊಂದಿಗೆ ಗೆಲ್ಲಿಸೋದ್ರ ಜೊತೆಗೆ ನಿಷ್ಠಾವಂತ ಶಾಸಕ, ರೈತರ ಪರ ಹಗಲಿರುಳು ಶ್ರಮಿಸುವ ಶಾಸಕ ನಿಮ್ಮ ರಾಜುಗೌಡರಾಗಿದ್ದು ಅವರನ್ನ ಗೆಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ತಾವು ಮತ ನೀಡಿ ಅವರನ್ನ ಬಹುಮತದಿಂದ ಗೆಲ್ಲಿಸಬೇಕು. ಅದರ ಜೊತೆಯಲ್ಲಿ ಲೋಕಸಭಾ ರಾಯಚೂರು ಅಮರೇಶ್ ನಾಯಕ ಅವರು ಬಿಜೆಪಿ ಪರವಾಗಿ ಕಣಕ್ಕಿಳಿತಿದ್ದಾರೆ. ಇವರಿಬ್ಬರನ್ನ ಗೆಲ್ಲಿಸೋದ್ರ ಜೊತೆಗೆ ಮೂರನೇ ಬಾರಿ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ಜನರ ಮನಮುಟ್ಟುವ ಮಾತುಗಳನ್ನಾಡ್ತಾ ಬಿಜೆಪಿ ಪರವಾಗಿ ಹಗಲಿರುಳು ಶ್ರಮಿಸ್ತೇನೆ ಅಂತ ರೇಣುಕಾಚಾರ್ಯ ತಿಳಿಸಿದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Yadgir.
ಗೆಳೆಯ ಹೌದು ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಹೌದು. ನಾನು ರಾಜುಗೌಡರ ನಾಮಿನೇಷನ್ ದಿನದಿಂದ ಇಲ್ಲಿಯವರೆಗೆ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಮತಯಾಚನೆ ಮಾಡ್ತಾ ಇದ್ದೀನಿ. ಹಿರಿಯರ ಕಾಲಿಗೆ ನಮಸ್ಕರಿಸಿ ಮತಯಾಚನೆ ಮಾಡ್ತಾ ಇದ್ದೀನಿ, ಮತಭಿಕ್ಷೆ ಬೇಡ್ತಾ ಇದ್ದೀನಿ. ಇಲ್ಲಿಯವರೆಗೆ ನನಗೆ ತಿಳಿದಿರುವ ಪ್ರಕಾರ ಏನು 2023ರಲ್ಲಿ ಚುನಾವಣೆ ಆಯಿತು. ಅಲ್ಲಿ ಒಂದು ಯಾವುದೋ ಒಂದು ಕೆಲವು ಕೊಟ್ಟಿ ಅಂಶಗಳ ಆಧಾರದ ಮೇಲೆ ರಾಜುಗೌಡರಿಗೆ ಸೋಲಾಯಿತು. ಈಗ ಅದೇ ಹಳ್ಳಿಗಳಲ್ಲಿ ನಾನು ತೆರಳಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ಅಳಲನ್ನ ನನ್ನ ಎದುರುಗಡೆ ತೋಡ್ಕೊಳ್ತಾ ಇದ್ದಾರ. ನಾವು ಆ ಪುಣ್ಯಾತ್ಮನನ್ನ ಸೋಲಿಸಬಾರ್ದಿತ್ತು. ಇವಾಗ ಈ ಉಪಚುನಾವಣೆ ಏನು ಬಂದೊದಗಿದೆ, ಉಪಚುನಾವಣೆ ಯಾರೂ ಬಯಸಿರ್ತಕ್ಕಂಥ ಚುನಾವಣೆ ಅಲ್ಲ, ಅದು ಆಕಸ್ಮಿಕವಾಗಿ ಚುನಾವಣೆ ಬಂದೊದಗಿದೆ. ಈಗ ರಾಜುಗೌಡರನ್ನ ಭಾರತೀಯ ಜನತಾ ಪಕ್ಷ ಹುರಿಯಾಳಾಗಿ ಕಣಕ್ಕಿಳಿಸಿದೆ. ಮತ್ತೊಮ್ಮೆ ರಾಜುಗೌಡರ ಬಗ್ಗೆ ಅತೀವ ಬೆಂಬಲ, ಪ್ರೀತಿ, ವಿಶ್ವಾಸ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಸಿಟಿಗಳಲ್ಲಿ, ಎಲ್ಲ ತಾಂಡಗಳಲ್ಲಿ ಕೂಡ ಕಂಡು ಬರ್ತಾ ಇದೆ. ಅವರೆಲ್ಲ ನಾವು ರಾಜುಗೌಡರು ಮೊದಲು ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ನೀರಿನ ತೊಂದರೆ ಇರ್ತಾ ಇರಲಿಲ್ಲ. ಎರಡು ಪೀಕ್ ಬೆಳೆಗಳನ್ನ ಬೆಳೀತಾ ಇದ್ದೀವಿ. ಸಾಕಷ್ಟು ಒಳ್ಳೆ ಕೆಲಸಗಳು ಕೂಡ ಮಾಡಿದ್ದಾರೆ. ಡಾಂಬರೀಕರಣ ರಸ್ತೆಗಳು, ಓಣಿಗಳಲ್ಲಿ ಸಿಸಿ ರಸ್ತೆಗಳು, ಸಮುದಾಯ ಭವನಗಳು, ಶಾಲಾ ಕಟ್ಟಡಗಳು, ಎಲ್ಲಾ ಕೆಲಸಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಮಾಡಿ ಮತ್ತು ಜೆಜೆಎಂ ಸ್ಕೀಮ್ ಅಲ್ಲಿ ಎಲ್ಲಾ ಓಣಿಗಳಿಗೆ ನೀರು ಹರಿಸ್ತಕ್ಕಂಥ, ನಲ್ಲಿ ನೀರು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೊಗಳ್ತಾ ಇದ್ದಾರ, ತೆಗಳ್ತಾ ಇದ್ದಾರ ಅಂತಕ್ಕಂಥ ವಿಷಯ ಚರ್ಚೆ ಆದಾಗ ಎಲ್ಲರೂ ರಾಜುಗೌಡರನ್ನ ಹೊಗಳ್ತಾ ಇದ್ದಾರ, ಕಾಂಗ್ರೆಸ್ ಪಕ್ಷವನ್ನ ತೆಗಳ್ತಾ ಇದ್ದಾರ.
ಬೈತಾ ಇದ್ದಾರ. ನಾವು ಯಾಕಾದ್ರೂ ರಾಜುಗೌಡನನ್ನು ಸೋಲ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟಿವಿ ಅಂತ ಹೇಳಿ ತ್ರಾಸ ಮಾಡ್ಕೊಳ್ತಾ ಇದ್ದಾರ. ತಮ್ಮಲ್ಲ ಕಣ್ಣೀರನ್ನ ಕೆಲವರು ಕೂಡ ಹಾಕಿದ್ದುಂಟು. ಅವರೆಲ್ಲರೂ ಹೇಳ್ತಾ ಇದ್ದಾರ, ಈ ಚುನಾವಣೆಯಲ್ಲಿ ನಾವು ಹೈಯೆಸ್ಟ್ ಮತಗಳನ್ನ ರಾಜುಗೌಡ್ರಿಗೆ ಕೊಟ್ಟು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರ. ಮತ್ತು ಹಿಂದುತ್ವದ ವಿಚಾರವನ್ನ ಬಹಳಷ್ಟು ಜನರು ನನ್ನ ಎದುರು ಸ್ಪಷ್ಟೀಕರಣ ಕೊಟ್ಟರ. ಅವರು ಕೂಡ ಎಲ್ಲ ಹಳ್ಳಿಗಳಲ್ಲಿ ಸೋಷಿಯಲ್ ಮೀಡಿಯಾ ಬಹಳಷ್ಟು ತೀವ್ರಗತಿಯಲ್ಲಿದೆ. ಎಲ್ಲ ಮಕ್ಕಳು, ಹಿರಿಯರು ಎಲ್ಲರೂ ಸೋಷಿಯಲ್ ಮೀಡಿಯಾ ವಿಡಿಯೋಗಳನ್ನ ಮೊಬೈಲ್ನಲ್ಲಿ, ಸ್ಮಾರ್ಟ್ಫೋನ್ಗಳಲ್ಲಿ ನೋಡುವಂಥದ್ದು ಸಹಜ, ಸರ್ವಸಾಮಾನ್ಯ. ಆ ವಿಡಿಯೋಗಳನ್ನು ನೋಡಿ ಸ್ವತಃ ನನ್ನ ಕೆಲವರು ಹೇಳಿದ್ರು, DK Shivakumar ಅವರ ಸಹೋದರರು DK Suresh ಲೋಕಸಭೆ ಚುನಾವಣೆ ಅಭ್ಯರ್ಥಿ, ಅವರ ಒಂದು ಪ್ರಚಾರ ವಾಹನದ ಎದುರುಗಡೆ ಅವರ ಹಿಂಬಾಲಕ, ಅವರ ಅಭಿಮಾನಿ ಏನ್ ಹೇಳ್ತಾ ಇದ್ದಾನೆ, ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್. ಈ ವಿಷಯವನ್ನ ಬಹಳಷ್ಟು ಸುರ್ಪುರ್ ಮತಕ್ಷೇತ್ರದಲ್ಲಿ ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರ, ಎಲ್ಲರೂ ವಿರೋಧ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಅದನ್ನ ಖಂಡನೆ ಮಾಡ್ತಾ ಇದ್ದಾರ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ನೋಡಿರಬಹುದು, ವಿಧಾನಸೌಧದಲ್ಲಿ ಏನು ಅಧಿವೇಶನ ಇದೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ನಾವು ದೇಗುಲ, ದೇವರ ಮನೆ ಅಂತಂತೀವಿ, ಅಂತಲ್ಲಿಯೂ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಮಾತನ್ನ ನಾವು ಕೇಳಿದ್ದೀವಿ. ನಾವೆಲ್ಲರೂ ವಿಚಾರ ಮಾಡಬೇಕು ಈ ಸಂದರ್ಭದಲ್ಲಿ. ನಾವು ನೀವೆಲ್ಲರೂ ಪ್ರಜ್ಞಾವಂತರು, ನಾವು ನೀವೆಲ್ಲರೂ ಓದ್ ಬರದ ಕಲ್ತವರು, ವಿದ್ಯಾವಂತರು. ವಿಚಾರ ಮಾಡಬೇಕು ನಾವೆಲ್ಲರೂ. ಏನು ಈ ಮಟ್ಟದಲ್ಲಿ ಈ ಹಿಂದೆ ನೋಡಿರ್ತಕ್ಕಂಥ ವಿಷಯ ನೀವೆಲ್ಲರೂ ವಿಚಾರ ಮಾಡ್ರಿ. ಹಿಂದೆ ನಾವು ಬ್ರಿಟಿಷರ ಗುಲಾಮಗಿರಿಯಲ್ಲಿದ್ದೀವಿ. ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ದರು. ಅದರಿಂದ ಮಹಾತ್ಮ ಗಾಂಧೀಜಿ ಅಂತ ಮಹಾನ್ ನಾಯಕರು ಹೋರಾಟ ಮಾಡಿ ನಮಗ್ ಸ್ವಾತಂತ್ರ್ಯ ಕೊಡಿಸಿದ್ರು. ಇವಾಗ ನಮಗ್ ಭಯ ಕಾಡ್ತಾ ಇದೆ, ನಮಗ್ ಹಿಂದೂಗಳಿಗೆ ಭಯ ಕಾಡ್ತಾ ಇದೆ. ಹಿಂದೂಸ್ತಾನದಲ್ಲಿ ಒಂದ್ ವೇಳೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಮತ್ತೆ ಎಲ್ಲಿ ಒಂದು ಅಲ್ಪಸಂಖ್ಯಾತರ, ಪಾಕಿಸ್ತಾನಿಗಳ, ಅಫ್ಘಾನಿಸ್ತಾನಿಗಳ ಅಲ್ಪಸಂಖ್ಯಾತರ ಏನು ಗುಲಾಮ್ಗಿರಿಯಲ್ಲಿ ಬದುಕಬೇಕಾಗ್ತಂತಹ ಜೀವನ ಬರುತ್ತೇನೋ ಅಂತಕ್ಕಂಥ ಭಯ ಕಾಡ್ತಾ ಇದೆ. ನಮ್ಮ ಮಕ್ಕಳ, ಮರಿಮೊಮ್ಮಕ್ಕಳ ಭವಿಷ್ಯಕ್ಕಾಗಿ, ಹಿಂದುತ್ವದ ಉಳಿವಿಗಾಗಿ, ಹಿಂದುತ್ವದ ಗಟ್ಟಿ ನೆಲೆ ಸ್ಥಾಪನೆಗಾಗಿ ನಾವು ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರಿಗೆ ಪ್ರಧಾನಮಂತ್ರಿ ಮಾಡುವುದರ ಮುಖಾಂತರ ರಾಜು ಗೌಡ್ರಿಗೆ ಶಾಸಕರನ್ನಾಗಿ ಮಾಡಿ ಮತ್ತೆ ಎಲ್ಲ ಹಳ್ಳಿಗಳಲ್ಲಿ ಇಡೀ ಸುರ್ಪುರ್ ಮತಕ್ಷೇತ್ರದಲ್ಲಿ 2 ಪೀಕ್ ಬೆಳೆಗಳನ್ನು ಬೆಳೆದು ನಾವು ಎಲ್ಲರೂ ಸುಖ ಜೀವನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾಗಬೇಕು ಅಂತಕ್ಕಂಥ ವಿಚಾರ ಎಲ್ಲ ಜನರು ಮಾಡ್ತಾ ಇದ್ದಾರೆ. ನಾನು ನನ್ನ ವೈಯಕ್ತಿಕವಾಗಿ ಒಂದು ಮಾತನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ಕಾಂಗ್ರೆಸ್ ಸರ್ಕಾರ ಬಂದು ಸರಿಸುಮಾರಾಗಿ ಒಂದು ವರ್ಷ ಗತಿಸ್ಲಿಕ್ಕೆ ಬರ್ತಾ ಇದೆ. ಯಾವ ಒಂದು ಹಳ್ಳಿಯಲ್ಲಿ, ಯಾವ ಒಂದು ತಾಲೂಕಿನಲ್ಲಿ, ಯಾವ ಒಂದು ಹೋಬಳಿಯಲ್ಲಿ, ಯಾವ ಒಂದು ಸುರಪುರ್ನ ಯಾವುದೇ ಹಳ್ಳಿಗಳಲ್ಲಿ ತಗೊಳ್ರಿ, ಯಾವುದೇ ಒಂದು ಕಾಮಗಾರಿ ನಡೀತಾ ಇಲ್ಲ, ಯಾವುದೇ ಒಂದು ಅಭಿವೃದ್ಧಿ ಯೋಜನೆ ಇಲ್ಲ. ಇದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಅವರು ಚುನಾವಣೆನೇ ಆರ್ಸ್ ಬಂದಿದ್ದು ಒಂದು ಕೊಟ್ಟಿ ಭರವಸೆ ಕೊಟ್ಟು, ಕೊಟ್ಟಿ ಭರವಸೆ ಕೊಟ್ಟು ಚುನಾವಣೆ ಮೋಸ ಮಾಡಿ ಆರ್ಸ್ ಬಂದು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದಾರ. ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದ ಮೇಲೆ ಎಲ್ಲ ಖಜಾನೆ ಪೋಲಾಗ್ಯದ. ಖಜಾನೆಯಲ್ಲಿ ಇರ್ತಕ್ಕಂಥ ನಾವು ನೀವೆಲ್ಲರೂ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಮತ್ತು ತಮಗೆ ಕೊಟ್ಟಿರ್ತಕ್ಕಂಥ ಪೊಳ್ಳು ಭರವಸೆ, ಸುಳ್ಳು ಭರವಸೆ ಈಡೇರಿಸಲಿಕ್ಕೆ ಲೂಟಿ ಹೊಡಿರ್ತಕ್ಕಂಥದ್ದು ಎಲ್ಲರಿಗೂ ಮನಗಾಣ್ಯಾರ. ಎಲ್ಲಾ ಜನರು ಇವಾಗ ಜಾಗ್ರಾಗ್ಯಾರ. ನಾವೇನ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ತಂದೀವು, ನಾವು ತಪ್ಪು ಮಾಡಿವು ಅಂತಕ್ಕಂಥ ತಪ್ಪಿನ ಅರಿವು ಎಲ್ಲ ಜನರಿಗಾಗಿದೆ. ಉದಾಹರಣೆಗಾಗಿ ಒಂದು ಮಾತು ಹೇಳ್ತೀನಿ, ಲೋಕಸಭೆಯ ಚುನಾವಣೆ ನಂತರ ರಿಸಲ್ಟ್ ಬಂದ ಮೇಲೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದು 100ಕ್ಕೆ 100ರಷ್ಟು ಪ್ರತಿಶತ ಸತ್ಯ. ಅದ್ರ ಜೊತೆಗೆ ಏನು ಮಹಾರಾಷ್ಟ್ರದಲ್ಲಿ ಏನು ಬದಲಾವಣೆ ಆಯ್ತು, ಏನು ಏಕನಾಥ್ ಶಿಂದೆ ಅವರು ಯಾವ ರೀತಿಯಾಗಿ ಒಂದು ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿದ್ರು, ಅದೇ ತೆರನಾದಂತ ಒಂದು ವಿಶೇಷ ಬೆಳವಣಿಗೆ ಲೋಕಸಭೆ ಚುನಾವಣೆ ನಂತರ ಕರ್ನಾಟಕ ರಾಜ್ಯದಲ್ಲಿ ಆಗುವುದಿದೆ, ಸಂಭವಿಸುವುದಿದೆ ಅಂತಕ್ಕಂಥ ಮಾತನ್ನ ತಮ್ಮ ಅಹವಗಾನೆಗೆ ತರಲು ನಾನು ಬಯಸುತ್ತೇನೆ. ಕಾರಣಾಂತರ ಒಂದು ವೇಳೆ ನಾವು ರಾಜುಗೌಡರನ್ನ ಶಾಸಕರನ್ನಾಗಿ ಮಾಡಿದ್ದಲ್ಲಿ ಮುಂದೆ ಬರ್ತಕ್ಕಂಥ ಒಂದು ಮಹಾರಾಷ್ಟ್ರ ಮಾದರಿಯ ಬದಲಾವಣೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ನಂತರ ಜರುಗಿದ್ದಲ್ಲಿ ನಮ್ಮ ಯಡಿಯೂರಪ್ಪ, ಹಿರಿಯ ಮುತ್ಸದ್ದಿ ಯಡಿಯೂರಪ್ಪನವರ ಸುಪುತ್ರನಾಗಿರ್ತಕ್ಕಂಥ ವಿಜೇಂದ್ರ ಅಣ್ಣಾಜಿಯವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರ, ನಿಮ್ಮ ಸುರಪುರಿನ ರಾಜುಗೌಡರು ಉಪಮುಖ್ಯಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಒಂದು ವೇಳೆ ಅವರು ಉಪಮುಖ್ಯಮಂತ್ರಿ ಆದ್ರೆ, ರಾಜುಗೌಡ ಅವರು ಉಪಮುಖ್ಯಮಂತ್ರಿ, ವಿಜೇಂದ್ರಣ್ಣ ಮುಖ್ಯಮಂತ್ರಿ ಆದ್ಮೇಲೆ ನಿಮ್ಮ ಸುರಪುರ್ ಮತಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಮಾದರಿ ಮತಕ್ಷೇತ್ರ ಆಗಿ ಮಾರ್ಪಾಟಾಗ್ತದ. ಅದಕ್ಕಾಗಿ ನೀವೆಲ್ಲರೂ ಭವ್ಯವಾದ ಲೀಡನ್ನ ರಾಜುಗೌಡರಿಗೆ ಕೊಟ್ಟು ಗೆಲ್ಲಿಸಬೇಕು ಅಂತಕ್ಕಂಥ ನಿವೇದನೆ ಮಾಡುವುದರ ಜೊತೆಗೆ ನಾನು ಕಲಬುರಗಿಯಿಂದ ಇಲ್ಲಿ ಮತಯಾಚನೆ ಮಾಡಲಿಕ್ಕೆ ಬಂದಿರುವುದು ರಾಜುಗೌಡರ ಒಂದು ಕಳಕಳಿಯ ಒಂದು ಸರಳ ಜೀವನ ನೋಡಿ, ಅವರು ಒಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಮತ್ತು ನನ್ನ ಭಾರತೀಯ ಜನತಾ ಪಕ್ಷದ ಒಂದು ಅಭಿಮಾನದಿಂದ ನಾನು ಯಾವುದೇ ಹಣಕ್ಕೆ ಆಸೆ ಪಡದೆ, ಯಾವುದೇ ವಾಹನಕ್ಕೆ ಆಸೆ ಪಡದೆ, ಯಾವುದೇ ಆಸೆಯನ್ನು ಇಟ್ಕೊಳ್ಳದೆ ಒಂದು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಲ್ಲಿ ಸುರಪುರದಲ್ಲಿ ಏನೀಗ ಚುನಾವಣೆ ನಡೀತಾ ಇದೆ, ಉಪಚುನಾವಣೆಯಲ್ಲಿ ರಾಜುಗೌಡರನ್ನ ಗೆಲ್ಲಿಸಿ ಒಂದು ರಾಯಚೂರಿನ ಲೋಕಸಭಾ ಅಭ್ಯರ್ಥಿ ಅಮರೇಶ್ ನಾಯಕ್ನವರನ್ನ ಗೆಲ್ಲಿಸಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಿ ಇಲ್ಲಿಂದ ತೆರಳ್ತೀನಿ ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಹೇಳ್ತೀನಿ. ಮತ್ತು